ಮತ್ತು ಮೋಟ್ರು ಪಂಪ್ಗಳನ್ನು ಅಳವಡಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅಲ್ಲಲ್ಲ, ನಿಮ್ ಸ ಏ ಚಪ್ಪಾಳೆ ಹೊಡಿಬೇಡಿ, ನಿಮ್ ಸರ್ಕಾರವೇ ಮಾಡ್ಲಲ್ಲ ಐದು ವರ್ಷ.
ಆಯ್ತು, ನೀವು ಶಿವಲಿಂಗ ಪ್ರಶ್ನೆ ಕೇಳಿ, ಅವರು ಕ್ಲಾಪ್ ಹೊಡಿತಾರೆ, ನೀವ್ ಯಾಕೆ ಕೇಳಿ?
ಹೊಡಿಬೇಡಿ ಚಪ್ಪಾಳೆ, ಹೇಳದ್ ಕೇಳಿ.
ಯಾರೇ ಆಗ್ಲಿ ಒಳ್ಳೆ ಕೆಲಸ ಮಾಡ್ಬೇಕು. ನೀವು ಕೇಳ್ತಾರ ಸರಿ ಇದೆ, ನೀವು ಕೇಳ್ತಾರ ಸರಿ
ನೀವು ರೇ ಕೇಳ್ರಿ, ನೀವು ಬಿಟ್ಟು
ನೀವು ಪ್ರಶ್ನೆ ಕೇಳಿ, ಅವ್ರಿಗೆ ಯಾಕೆ ನೀವು
ಇದೆ.
ಹೋಗಿರೋದನ್ನ
ಆಯ್ತು, ನಮ್
ಮಾತಾಡ್ಲಿಕ್ಕೆ?
ಏ ಶಿವನೇ ಹೇಳತಕ್ಕನು ಕೇಳಕ್ಕಲ್ವಲ್ಲ.
ಸರ್ಕಾರನ ನಿಮ್ ಸರ್ಕಾರ ಒಳ್ಳೆ ಕೆಲಸ ಮಾಡ್ಬೇಕು.
ಅಯ್ಯ, ನೀವು ಚಪ್ಪಾಳೆ ಹೊಡೆದ್ರ ಅದ್ ಕೇಳಿದ್ದು ನಿಮ್ಮ ಸರ್ಕಾರದಲ್ಲೇ ಹಣ
ಶಿವ
ಸಭಾಧ್ಯಕ್ಷ
ಕೊಡ್ಲಿಲ್ಲ.
ಶಿವಲಿಂಗ ಅವ್ರೆ,
ಏ ಕಳೆದ ಎಂಟು ವರ್ಷದಿಂದ
ಶಿವಲಿಂಗೇಗೌಡರು ಹೇಳ್ತಾರ ಸರಿ ಇದೆ,
ರೇ
ಆಗಿಲ್ಲ, ಕಳೆದ ಐದು
ಸರಿ ಇದೆ ಅಂತ.
ಮತ್ತೆ ನಾನು ಹೇಳ್ತೀನಿ ಕಳ್ರಿ ಅಂದ್ರೆ ಚಪ್ಪಾಳೆ ಹೇಳದ್ ಕೇಳ್ರಿ.
ವರ್ಷದಿಂದ ಮೂರು ವರ್ಷದಿಂದ ಕೆಳಗೆ ಎಂಟು ವರ್ಷದಿಂದ ಆಗಿಲ್ಲ. ಆಯ್ತು ಹೇಳಿ.
ಆ ಏನು ಬಾರಿ ಐದು ವರ್ಷದಿಂದ ಅಲ್ಲಿ ಕೊಟ್ಟಿದ್ರು, ಐದು ವರ್ಷ ಏಳು ವರ್ಷ ಯಾರು ಇದ್ದಾರೆ ಐದು ವರ್ಷ?
ಬಸದ ಕೂತ್ಕೊಳ್ಳಿ. ಶಿವಲಿಂಗ ಅವ್ರೆ,
ನೀವೇ ಅಲ್ವೇನ್ರಿ? ಯಾಕೆ ಕೊಡ್ಲಿಲ್ಲ? ಈಗ ಒಂದ್ ವರ್ಷದ ಅವ್ರು ಕೇಳೋಣ ಕೇಳೋಣ ಅದಕ್ಕೆ ಕೇಳ ಒಂದ್ ನಿಮಿಷ ಅಧ್ಯಕ್ಷರೇ.
ಶಿವಲಿಂಗ ಅವ್ರೆ, ನೀವು ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ. ಅವು ನೀವು ಅವರು ಕ್ಲಾಪ್, ಅವರು ಬೆಂಚ್ ಹೊಡಿತಾರೆ ಅಂದ್ರೆ ನೀವು ಅವರು ನೋಡಿದ್ರೆ ಆಗ್ತದ?
ಈಗ ಎಲ್ಲ
ನಿಮ್ಮನ್ನು ಹೊಗಳಿದ್ರು ನಿಮಗೆ ಕೋಪ ಬರ್ತದೆ, ನಿಮ್ಮನ್ನು ತೆಗಳಿದ್ರು ಕೋಪ, ಮತ್ತೆ ಏನ್ ಮಾಡ್ಬೇಕು ಅವರು?
ಅಲ್ಲಲ್ಲ, ಅವ್ರನ್ನ ಕೇಳೋದಲ್ಲ, ಅವ್ರಿಗೆ ಮೇಜ್ ಕೊಟ್ಟಿರಲ್ಲ, ಅವ್ರಿಗೆ ಗೊತ್ತಿಲ್ವೇನೋ ಅಂತ ಹೇಳ್ದೆ. ಹಾ, ಈಗ
ನೀವು ಉತ್ತಮ ಪ್ರಶ್ನೆ ಕೇಳಿದ್ರೆ ಅದ್ರಲ್ಲಿ ಏನಾಯ್ತು?
ಈಗ ನಾನು ಸರ್ಕಾರ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ಕೊಳ್ತಕ್ಕಂಥದ್ದು ಏನು, ಬಹಳ ವರ್ಷಗಳಿಂದ ಲಿಂಗರಿಂಗ್ ವರ್ಕ್ಸ್ ಆಗಿ ಲಿಂಗರಿಂಗ್ ವರ್ಕ್ಸ್ ಆಗಿ ಐದು
ಏ ಈ ಕಡೆ ನೋಡಿ ನೀವು
ರೇ ಇವ್ರೇ ಆ ಕಡೆ ಇದ್ದಲ್ಲೂ ಅದನ್ನೇ ಮಾತಾಡ್ತೀನಿ, ಈ ಕಡೆ ಇದ್ದಲ್ಲೂ ಅದನ್ನೇ ಮಾತಾಡ್ತೀನಿ ತಡ್ರಿ.
ಶಿವಲಿಂಗ ಅವ್ರೆ, ಈಗ ಈ ಕಡೆ ನೋಡಿ.
ಏನೇನ್ ಬೇರೆ ಬೇರೆ ಮಾತಾಡಕ್ಕಾಗತ್ತೇನ್ರಿ? ಐದು ಇದು ಎಷ್ಟನೇ ಇಸ್ವಿಲ್ರಿ? ಇಲ್ಲಿ ನೋಡ್ರಿ, ಏನ್ ಏನ್ ಉತ್ತರ ಕೊಟ್ಟಾರೆ?
ಶಿವಲಿಂಗ, ನೀವು ಅವ್ರಿಗೆ ಯಾಕೆ ಮಾತಾಡ್ತೀರಿ?
ಎಷ್ಟನೇ ಇಸ್ವಿಲ್ ಕೊರ್ಸಿರೋ ಬೋರ್ಗಳು?
ಅವ್ರಿಗೆ ಯಾಕೆ ಮಾತಾಡ್ತೀರಿ? ಈ ಕಡೆ ಉತ್ತರ ಕೊಡ್ತಾರೆ
ಆರು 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 ವರ್ಷಗಳಿಂದ ಕೊರ್ಸಿರೋ ಬೋರ್ಗಳಿಗೆ ಕೊಟ್ಟಿಲ್ಲ ಅಂದ್ರೆ ಈ ಕಳೆದ
ಮಂತ್ರಿಗಳು, ಉತ್ತರ ಕೊಡ್ತಾರೆ ಮಂತ್ರಿಗಳು, ಉತ್ತರ ಕೊಡ್ತಾರೆ. ನೀವ್ಯಾಕೆ ಉತ್ತರ
ಅಧ್ಯಕ್ಷರೇ, ಅವ್ರ
ಐದು ವರ್ಷ
ಕೊಡ್ತೀರಿ ಅವ್ರಿಗೆ?
ಸರ್ಕಾರದ ವೈಫಲ್ಯಗಳು ಎತ್ತಿ ಬಿಚ್ಚಿಡ್ಲತ್ತಾರ ಅವ್ರು ಶಿವಲಿಂಗ.
ಅಲ್ವೇನ್ರಿ ಜವಾಬ್ದಾರಿ?
ಮಂತ್ರಿಗಳು ಉತ್ತರ ಕೊಡ್ತಾರೆ, ನೀವ್ ಅವ್ರಿಗೆ ಉತ್ತರ ಕೊಡ್ಬೇಡಿ, ನೀವ್ ಅವ್ರಿಗೆ ಉತ್ತರ ಕೊಡ್ಬೇಡಿ.
ಹಾ, ಈಗ
ಏ ಕೂತ್ಕೊಳ್ಳಿ.
ಈಗ ನಾನ್ ಕೇಳ್ತಕ್ಕಂಥದ್ದು ಇಷ್ಟ ಪ್ರಶ್ನೆ. ಈಗ ಗಂಗಾ ಕಲ್ಯಾಣಗಳಿಗೆ ಏನು ಲಿಂಗರಿಂಗ್ ವರ್ಕ್ಸ್ ಆಗಿ ಉಳಿದಿದ್ದಾವೆ, ಐದು ವರ್ಷಗಳಿಂದ ಉಳ್ಕೊಂಡಿದ್ದಾವೆ. ಈಗ ನಾ ಸರ್ಕಾರ ಬಂದಿದೆ, ನೀವು ದಯಮಾಡಿ ಇದಕ್ಕೆ ಏನು ಮೋಟ್ರು ಪಂಪನ್ನು ಅಳವಡಿಸ್ತಾನೆ ಉಳಿದಿರ್ತಕ್ಕಂಥ ಗಂಗಾ ಕಲ್ಯಾಣ ಯೋಜನೆ, ಇದು ಹರಿಜನ ಗಿರಿಜನರನ್ನ ಆರ್ಥಿಕವಾಗಿ ಮೇಲಕ್ಕೆತ್ತಕ್ಕಂಥ ಒಂದು ಸ್ವಾವಲಂಬಿ ಯೋಜನೆ. ಈ ಯೋಜನೆಗೆ ದುಡ್ಡು ನಾವಂತೂ ಆ ಕೊರ್ಸಿದ್ದು, ಅವಕ್ಕೆ ಕೊರ್ಸಿದ್ದವಕ್ಕೆ ಕಳೆದ ಐದು ವರ್ಷದಿಂದ ದುಡ್ಡು ಕೊಟ್ಟಿಲ್ಲ.
ನಿಮ್ಮ
ಈಗ ನೀವಾರು ದಯಮಾಡಿ ಕೊಟ್ಟು ಈ ಪಂಪು ಮೋಟ್ರ್ ಅಳವಡಿಸಿ.
ಈಗ್ಲೂ ದುಡ್ಡಿಲ್ಲ ಬಿಡಿ, ಎಲ್ಲ ಟ್ರಾನ್ಸ್ಫರ್ ಆಗಿದೆ.
ಆಯ್ತು, ಉತ್ತರ ಕೊಡಿ ಮಂತ್ರಿಗಳೇ.
ಈಗಲೂ ದುಡ್ಡಿಲ್ಲ.
ಎಲ್ಲಾ ಸಮಾಜಗಳಿಗೆ ಬೋರ್ವೆಲ್ ಕೊರತೆ ಇದೆ ಸರ್.
ಈಗ ಈಗ ಅದ್ ಹೇಳ್ತಾರೆ ತಡ್ರಿ, ಅವ್ರು ದುಡ್ಡಿಲ್ದೇ ಇದ್ರು ಹೇಳ್ತಾರೆ.
ಶಿವಲಿಂಗ ಕೂತ್ಕೊಳ್ಳಿ, ಅವ್ರು ಉತ್ತರ ಕೊಡ್ತಾರೆ.
ಶಿವಲಿಂಗೇಗೌಡ್ರೆ, ಅವ್ರ ದುಡ್ಡು ವಾಪಸ್ ತೊಗೊಂಡ್ ಶಿವಲಿಂಗೇಗೌಡ್ರೆ, ಶಿವಲಿಂಗೇಗೌಡ್ರೆ, ಅವ್ರ ದುಡ್ಡು ವಾಪಸ್ ತಂದ ಕೆಸಿ ನೀವು ತೋರಿ ನಿಮ್ ಚೆಕ್ ನೂರ ಎಂಬತ್ತು ಶಿವಲಿಂಗೇಗೌಡ್ರೆ.
ಮಂತ್ರಿಗಳು ಉತ್ತರ ಕೇಳಿ, ಕೂತ್ಕೊಳ್ಳಿ. ಮಂತ್ರಿಗಳು ಉತ್ತರ ಕೇಳಿ ಫಸ್ಟಿಗೆ. ಮಂತ್ರಿಗಳು ಶರಣ್ ಶರಣ್ ನೀವು ಉತ್ತರ ಕೊಡಬೇಡಿ ಅವ್ರಿಗೆ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಸದಸ್ಯರು ಕೇಳಿರ್ತಕ್ಕಂಥ ಅರಸೀಕೆರೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೇಳಿದರು. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ವರ್ಷದಿಂದ ಏನು ಮೈನ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಮುಖಾಂತರ S C P T S ಪಿನಲ್ಲಿ ಒಟ್ಟಿಗೆ ಅವ್ರಿಗೆ ಮಂಜೂರಾತಿ ಆಗಿರ್ತಕ್ಕಂಥ ಇನ್ನೂರ ನಲವತ್ತೆಂಟು ಬೋರ್ವೆಲ್ಗಳು, ವಿಶೇಷ ಘಟಕ ಯೋಜನೆಯಲ್ಲಿ ಇನ್ನೂರು, ಗಿರಿಜನ ಉಪಯೋಗ ಯೋಜನೆಯಲ್ಲಿ ನಲವತ್ತೆಂಟು. ಈ ಇನ್ನೂರ ಯೋಜನೆ ಕೊಳವೆ ಬಾವಿಗಳಿಗೆ ಈಗಾಗಲೇ ಹದಿನಾಲ್ಕು ಬಿಟ್ಟು ಉಳಿದಿದ್ದೆಲ್ಲ ಅದು ಬೋರ್ವೆಲ್ ಕೊರಿಡಾಗಿದೆ. ಅವ್ರು ಹೇಳಿದಂಗೆ ಈಗಾಗಲೇ ಐದು ವರ್ಷಗಳಿಂದ ಇವೆಲ್ಲ ಪೆಂಡಿಂಗ್ ಇದೆ. ಇವತ್ತೇನು ಈ ಹೊಸ ಸರ್ಕಾರ ಬಂದ ಮೇಲೆ ಮಾಡಿರ್ತಕ್ಕಂಥೆಲ್ಲ ಅವರೆಲ್ಲ ಬೆಂಚ್ ಕೊಡ್ತಾ ಇದ್ದಾರೆ. ಆವಾಗ ಇರ್ತಕ್ಕಂಥದ್ದು ಐವತ್ತು ಕೋಟಿ ಮೈನ್ ಇರಿಗೇಷನಲ್ಲಿ ಎಸ್ ಸಿ ಪಿಗೆ, ಟಿ ಎಸ್ ಬಿಗೆ ಇಪ್ಪತ್ತು ಕೋಟಿ, ಎಪ್ಪತ್ತು ಕೋಟಿಯಲ್ಲಿ ಮಾಡಬೇಕಾಗಿರ್ತಕ್ಕಂಥ ಕೆಲಸವನ್ನು ಈಗ ನಾನು ಮಂತ್ರಿ ಆಗಿ ಅದನ್ನು ತಂದು ಮಾಡಿದಾಗ ಏಳ್ನೂರ ಎಪ್ಪತ್ತೆರಡು ಕೋಟಿ ಈ ಎರಡು ಯೋಜನೆಗಳಲ್ಲಿ ಬಾಕಿ ಉಳಿದಿತ್ತು. ಹಾಗಾಗಿ ಅಲ್ಲಿಂದ ಇರ್ತಕ್ಕ ನಾಲ್ಕು ಐದು ವರ್ಷದಿಂದನೂ ಈ ಬೋರ್ವೆಲ್ಗಳು ಎಲ್ಲಿ ಕೊರೆದಿದ್ದಾರೆ, ಇವತ್ತು ನನಗೆ ಮೋಟ್ರ್ ಅಳವಡಿಸಿಲ್ಲ, ಬೋರ್ ಕರೆಂಟ್ ಕೊಟ್ಟಿಲ್ಲ. ಈಗ ನಾನೆಲ್ಲ ಅಸೆಸ್ಮೆಂಟ್ ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನ ತಗೊಂಡೋದಾಗ ತಕ್ಷಣ ಎಲ್ಲೆಲ್ಲಿ ಬೋರ್ವೆಲ್ಗಳಾಗ್ಯಾವೋ ಅದಕ್ಕೆಲ್ಲ ವಿದ್ಯುತ್ ಕನೆಕ್ಷನ್ ಕೊಡಬೇಕಾದ್ರು ಅದಕ್ಕೆ ಬೇಕು ಅಂದರೆ ನೂರ ಅರವತ್ತ್ಮೂರು ಕೋಟಿ ಬೇಕು. ಆ ನೂರ ಅರವತ್ತ್ಮೂರು ಕೋಟಿಗೆ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮುಖಾಂತರ ಕೇಳ್ಕೊಳ್ಳೋದು ಬಂದರೆ ಎಲ್ಲವನ್ನು ಏನೇನು ಪೆಂಡಿಂಗ್ ಇದೆ ಇಲ್ಲಿವರೆಗೂ ಎಲ್ಲವನ್ನೂ ಕೊಡಲಿಕ್ಕಾಗ್ತದೆ. ಪರ್ಟಿಕ್ಯುಲರ್ಲಿ ತಮ್ಮ ಅರಸೀಕೆರೆ ಇದರಲ್ಲಿ ಅರಸೀಕೆರೆ ಕ್ಷೇತ್ರದಲ್ಲಿರ್ತಕ್ಕಂಥ ತಮ್ಗೆ ಪೂರ್ತಿ ಡೀಟೇಲ್ಸ್ ಕೊಟ್ಟು ಎಷ್ಟು ಮಾಡಿದ್ವಿ, ಎಷ್ಟು ಮೋಟ್ರ್ ಅಳವಡಿಸಿದ್ರು, ಎಷ್ಟು ಕರೆಂಟ್ ಕೊಡಬೇಕು. ಮತ್ತು ಈಗ ಒಟ್ಟಾರೆ ನಿಮ್ಗೆ ಹೇಳಬೇಕಾದ್ರೆ ಎರಡು ವಿಶೇಷ ಘಟಕ ಯೋಜನೆಯಲ್ಲಿ ಮತ್ತು ಗಿರಿಜನ ಉಪಯೋಜನೆಯಲ್ಲಿ ಮಾಡಬೇಕಾಗಿದ್ದು ಇನ್ನೂ ನಿಮಗೆ ಮಾಡಬೇಕಾದ್ರೆ ಇನ್ನೂರ ಎಪ್ಪತ್ತೊಂಬತ್ತು ಲಕ್ಷ ಬೇಕು.
ಮಾನ್ಯ ಸಭಾಧ್ಯಕ್ಷರೇ, ಸಚಿವರೇ, ಅರಸೀಕೆರೆ ಮಾತ್ರ ಅಲ್ಲ, ಎಲ್ಲ ಕಡೆ ಪ್ರಾಬ್ಲಮ್ ಬಗೆಹರಿಸ್ಕೊಡಿ.
ಅದನ್ನು ಈಗಾಗಲೇ ತಾವು ಒಂದು ನಿಮಿಷ ಅವ್ರು ಮುಗಿಲಿ ಅವರು
ನಮ್ ಕ್ಷೇತ್ರದಲ್ಲೂ ಇದೆ,
ಸರ್, ಇಡೀ ಹಾಸನ ಜಿಲ್ಲೆನಲ್ಲಿದೆ
ನಾವೇನು ಒತ್ತಡ ಇಲ್ಲ.
ನಮ್
ಸನ್ಮಾನ್ಯ
ಈಗ
ಕ್ಷೇತ್ರದಲ್ಲೂ ಇದೆ.
ಸಭಾಧ್ಯಕ್ಷರೇ.
ಸನ್ಮಾನ್ಯ ಸದಸ್ಯರು ಕೇಳಿರ್ತಕ್ಕಂಥದ್ದು ಅರಸೀಕೆರೆ ಕ್ಷೇತ್ರದ ಬಗ್ಗೆ. ಅದನ್ನು ಆದಷ್ಟು ತೀವ್ರದಲ್ಲಿ, ಯಾಕಂದ್ರೆ ರೈತರ
ಇಲ್ಲ ಇಲ್ಲ
ಅಲ್ಲ, ಎಲ್ಲಾ ಕ್ಷೇತ್ರದಲ್ಲೂ ಇದೆ.
ಹಿತದೃಷ್ಟಿಯಿಂದ ಅದನ್ನು ಆದಷ್ಟು ನಮ್ಮ ಇಲಾಖೆಯಿಂದ ಮಾಡಿಕೊಡ್ತೀವಿ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಈಗ ಉಳಿದಂಥ ವಿಷಯ ಈ ನೂರ ಅರವತ್ತ್ಮೂರು ಕೋಟಿ ನಮಗಿರ್ತಕ್ಕಂಥದ್ದೇ ಬಜೆಟ್ ನೂರ ಇಪ್ಪತ್ತೈದು ಕೋಟಿ. ಅದಕ್ಕೆ ಆವಾಗಿರ್ತಕ್ಕಂಥ ಎಪ್ಪತ್ತು ಕೋಟಿಯಲ್ಲಿ ಏಳ್ನೂರ ಎಪ್ಪತ್ತೆರಡು ಕೋಟಿ ಬಾಕಿ ಉಳಿಸೋಗಿದ್ದಾರೆ. ಹಂಗಾಗಿ ಐದು ವರ್ಷದಿಂದ ಈ ಬೋರ್ವೆಲ್ ಪರಿಸ್ಥಿತಿ ಈ ರೀತಿ ಇದೆ. ಅದನ್ನು ಸರಿಪಡಿಸಿ ಸುಧಾರಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತೀವಿ.
ಸನ್ಮಾನ್ಯ ಅಧ್ಯಕ್ಷ, ನಮ್ದೇನ್ ಇದಿಲ್ಲ.
ಈಗ ಇಡೀ ರಾಜ್ಯಕ್ಕೆ ಬೇಕಾ ಎಷ್ಟು ಅನುದಾನ ಬೇಕಂತ ಕೇಳಿದ್ದಾರೆ.
ಈಗ ಇಡೀ ರಾಜ್ಯದಲ್ಲೇ ಈಗ ಏನು ಅನ್ಎಂಪ್ಲಾಯ್ಮೆಂಟ್ಸ್ ಗ್ರಾಜುಯೇಟ್ಸು ಆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದಿಂದ ಬಂದರು, ಅವರೆಲ್ಲ ಈಗ ಬೋರುಗಳು ಪರಿಸ್ಕೊಂಡು ತರಕಾರಿ ಬೆಳ್ಕೊಂಡು ಬಹಳ ಸಮೃದ್ಧಿಯಾಗಿದ್ದಾರೆ.
ಆಯ್ತು,
ಅವ್ರಿಗೆ ಅದನ್ನ ನಾವು ರೂಢಿಸ್ಕೋಬೇಕು. ಅದನ್ನ ದಯಮಾಡಿ ಹೇಳ್ತೀನಿ, ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಮೂಲಲ್ಲಿ ಆ ಬೋರ್ವೆಲ್ಗಳನ್ನು ಅಳವಡಿಸ್ತಕ್ಕಂಥ, ಮೋಟರ್ ಅಳವಡಿಸ್ತಕ್ಕಂಥ ಕೆಲಸ ನಿಂತಿದ್ರೆ ನನ್ನ ಕ್ಷೇತ್ರ ಅಂತಲೇ ಅಲ್ಲ, ಕರ್ನಾಟಕ ರಾಜ್ಯಾದ್ಯಂತ ಆ ಒಂದು ಕಾನೂನು ಇದನ್ನ ತಂದು ಪ್ರಯ ಬಹಳ ಪ್ರಯಾರಿಟಿ ಮೇಲೆ
ಓಕೆ ಓಕೆ
ಈಗಲಾದ್ರೂ ನೀವು ರಾಜ್ಯ ನಾಯಕರು,
ಇನ್ನೊಂದು ತಿಂಗಳೊಳಗಡೆನೆ ಅವರ ಮೋಟರ್ನ ಅಳವಡಿಸ್ತಕ್ಕಂಥ ಕೆಲಸ ಮಾಡಿ ಅಂತೇಳಿ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ.
ಡಾಕ್ಟರ್ ಭರತ್ ಶೆಟ್ಟಿ,
ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಅದರ ಬಗ್ಗೆ ನಾವು ಕ್ರಮ
ಸನ್ಮಾನ್ಯ ಶಿವಲಿಂಗೇಗೌಡರಿಗೆ
ನೀವು ರಾಜ್ಯ ನಾಯಕರು, ರಾಜ್ಯ
ತೆಗೆದುಕೊಂಡಿದ್ವಿ.
ಅಭಿನಂದನೆಗಳು.
ನಾಯಕರು ಶಿವಲಿಂಗ
ನೂರ ಅರವತ್ತ್ಮೂರು ಕೋಟಿ ಒದಗಿಸ್ತಕ್ಕಂಥ ಒಂದು ಪ್ರಯತ್ನ ನಾವು ಮಾಡಿ ಎಲ್ಲವನ್ನೂ ಮಾಡ್ಬೇಕಂತ ಮಾಡ್ತಾ ಇದ್ವಿ.
ನೀವು ಅರಸೀಕೆರೆ ಮಾತ್ರ ಮಾತಾಡಬೇಡಿ.
ಓಕೆ,
ಇದರಲ್ಲಿ ಅನೇಕ ಕಾಂಟ್ರಾಕ್ಟ್ಗಳು ಸರಿಯಾಗಿ ಕೆಲಸ ಮಾಡದೇ ಇರೋದಕ್ಕೆ
ನೀವು ಐದು ವರ್ಷದಿಂದ ಎಲ್ಲಿರಿ ನೀವು?
ನೀವು ಶಿವಲಿಂಗೇಗೌಡ ಕೂತ್ಕೊಳ್ಳಿ, ಮಂತ್ರಿಗಳು ಉತ್ತರ ಕೊಡ್ತಾರೆ, ನೀವು ಸೀನಿಯರ್ ಮೆಂಬರ್ನವರು.
ಈಗ ನಲವತ್ತೆರಡು ಕಾಂಟ್ರಾಕ್ಟ್ಗಳು ಬ್ಲ್ಯಾಕ್ ಲಿಸ್ಟ್ ನಲ್ಲಿ ಇಡ್ಲಿಕ್ಕೆ ಈಗಾಗಲೇ ಕಮಿಟಿ ಕಳಿಸಿದ್ವಿ.
ನೀವು ಅರಸೀಕೆರೆಗೆ ಸೀಮಿತವಾಗಿ ಮಾತ್ರ ಮಾತಾಡ್ಬೇಡ್ರಿ ಅಂತ.
ಸರ್ಕಾರ ಮಾಡುವಂತ ಎಲ್ಲಾ ಪ್ರಯತ್ನ
ಶಿವಲಿಂಗೇಗೌಡ ಕೂತ್ಕೊಳ್ಳಿ
ಅಲ್ಲ,
ಬಡವರ ಪರವಾಗಿ ಅನುಕೂಲ ಮಾಡ್ತಾ
ಇಡೀ ರಾಜ್ಯದ ಕೇಳಾರ ಅರಸೀಕೆರೆಗೆ ಅಟ್ಟೆ ಸೀಮಿತ ಆಗ್ಬೇಡ್ರಿ, ಇಡೀ ರಾಜ್ಯದ ಬಗ್ಗೆ ಮಾತಾಡ್ರಿ ಅಂತ
ಇಡೀ ರಾಜ್ಯದ ಕೇಳಿದೀವಿ.
ಶಿವಲಿಂಗೌಡ ಕೂತ್ಕೊಳ್ಳಿ.
ಹೇಳ್ತಾರ ಶಿವಲಿಂಗ. ಇಡೀ.
Doctor Bharat Shetty Y, doctor Bharat Shetty Y, doctor Bharat Shetty, Vedavyas, Vedavyas ಕೂತ್ ವೇದವ್ಯಾಸ್ ಸರ್ ಕೂತ್ಕೊಳ್ಳಿ.
ನೀವು Shivalinga.
ಯಾಕೆ ಅವರನ್ನು ನೀವು ಇದು ಮಾಡ್ತೀರಿ?
ಈ- ಈಗ ನೀವು ಸ್ಪೀಕರ್ ಆದ್ಮೇಲೆ ಮಂಗಳೂರವ್ರದ್ದು ಸ್ವಲ್ಪ ಕಾಟ ಜಾಸ್ತಿ ಆಯ್ತು.
ನೀವು ಇಬ್ರು, ನಿಮ್ಮ ಇಬ್ಬರಿಗೆ ನಾನು ಸರಿಯಾದ ಟೀ ಕಾಫಿ ಚೇಂಬರ್ಲಿ ಕೊಡ್ತೇನೆ.